ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to the session. Friends, ಇವತ್ತು kannada ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಇದು ನಿನ್ನೆಯ ಒಂದು ಸೆಷನ್ನ ಕಂಟಿನ್ಯೂಟಿ ಪಾರ್ಟ್ ಆಗಿರುತ್ತೆ. ನಿನ್ನೆ ನಾವು 25 ಪ್ರಶ್ನೆಗಳನ್ನ ನೋಡಿದ್ವಿ, ಇವತ್ತು ಕೂಡ 25 ಪ್ರಶ್ನೆಗಳನ್ನ ನೋಡೋಣ. ಹಾಗಾದ್ರೆ ಬನ್ನಿ ಈ ಒಂದು ಸೆಷನ್ನ ಮೊದಲ ಪ್ರಶ್ನೆಯನ್ನ ಗಮನಿಸಿ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣದ ಕವಿ ಇವರಾಗಿದ್ದಾರೆ. ಆಪ್ಷನ್ಸ್: ರನ್ನ, ಒಂದನೇ ನಾಗವರ್ಮ, ಪಂಪ, ಚಾವುಂಡರಾಯ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಬರೆದಂತಹ ಕವಿ ಚಾವುಂಡರಾಯ. ಮುಂದಿನ ಪ್ರಶ್ನೆ, ಚಂದೋಂಬುದಿಯನ್ನ ಬರೆದಿರುವ ಹಾಗೂ ಕವಿರಾಜ ಹಂಸವೆಂಬ ಬಿರುದಾಂಕಿತ ಕವಿ ಇವರಾಗಿದ್ದಾರೆ. ಆಪ್ಷನ್ಸ್: ನಾಲ್ಕನೇ ನಾಗವರ್ಮ, ಮೂರನೇ ನಾಗವರ್ಮ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ. ಕವಿರಾಜ ಹಂಸವೆಂಬ ಬಿರುದಾಂಕಿತ ಕವಿ, ಹಾಗೆ ಅವರು ಬರೆದಂತಹ ಕೃತಿ ಯಾವುದೆಂದ್ರೆ ಚಂದಬುದಿ. ಯಾರು ಈ ಒಂದು ಬಿರುದನ್ನ ಪಡೆದಿದ್ದಾರೆ ಅಂದ್ರೆ ಒಂದನೇ ನಾಗವರ್ಮ. ಮುಂದಿನ ಪ್ರಶ್ನೆ, ರನ್ನನ ಗದಾಯುದ್ಧದಲ್ಲಿ ಕೊನೆಗೆ ಪಟ್ಟಾಭಿಷೇಕವಾಗುವುದು ಯಾರಿಗೆ? ಆಪ್ಷನ್ಸ್: ಭೀಮನಿಗೆ, ಧರ್ಮರಾಜನಿಗೆ, ಅರ್ಜುನನಿಗೆ, ನಕುಲ ಸಹದೇವರಿಗೆ. ಇಲ್ಲಿ ರನ್ನನ ಗದಾಯುದ್ಧ ಅಂದ್ರೆ ರನ್ನನ ಗದಾಯುದ್ಧ ಕೃತಿಯಲ್ಲಿ ಯಾರಿಗೆ ಕೊನೆಗೆ ಪಟ್ಟಾಭಿಷೇಕ ಆಗುತ್ತೆ ಅಂದ್ರೆ ಅದು ಭೀಮನಿಗೆ ಪಟ್ಟಾಭಿಷೇಕವಾಗುತ್ತೆ. ಮುಂದಿನ ಪ್ರಶ್ನೆ, ಪಿಂಗಳಕನೆಂಬ ಸಿಂಹ ಹಾಗೂ ಸಂಜೀವಕನೆಂಬ ಎತ್ತಿನ ಕತೆ ಇರುವಂತಹ ಕೃತಿ. ಆಪ್ಷನ್ಸ್: ಆದಿಪುರಾಣದಲ್ಲಿ, ಗದಾಯುದ್ಧದಲ್ಲಿ, ಪಂಚತಂತ್ರದಲ್ಲಿ, ರನ್ನ ಕಂದದಲ್ಲಿ. ಇಲ್ಲಿ ಪಿಂಗಳಕನೆಂಬ ಸಿಂಹ ಹಾಗೂ ಸಂಜೀವಕನೆಂಬ ಎತ್ತಿನ ಕತೆ ಬರುವಂತಹ ಕೃತಿ ಪಂಚತಂತ್ರದಲ್ಲಿ. ಮುಂದಿನ ಪ್ರಶ್ನೆ, ಉಪಲಬ್ಧವಿರುವ ಮೊದಲ ಜೈನ ರಾಮಾಯಣ ಇದಾಗಿದೆ. ಆಪ್ಷನ್ಸ್: ರಾಮಾಯಣ, ರಾಮಚಂದ್ರ ಚರಿತ ಪುರಾಣ, ಮಲ್ಲಿನಾಥ ಪುರಾಣ, ಆದಿ ಪುರಾಣ. ಇಲ್ಲಿ ಉಪಲಬ್ಧವಿರುವ ಮೊದಲ ಜೈನ ರಾಮಾಯಣ ಯಾವುದಂದ್ರೆ ಅದು ರಾಮಚಂದ್ರ ಚರಿತ ಪುರಾಣ. ಮುಂದಿನ ಪ್ರಶ್ನೆ, ನಿಜಭುಜ ಬಲಚಕ್ರವರ್ತಿ ಎಂದು ಕರೆಸಿಕೊಂಡ ಮಹಾಮಾಂಡಳೇಶ್ವರರು. ಆಪ್ಷನ್ಸ್: ಬಿಜ್ಜಳ, ಎರಡನೇ ತೈಲಪ, ಅರಕೇಶ್ವರ, ವಿಜಯ ರಸ. ನಿಜಭುಜ ಬಲಚಕ್ರವರ್ತಿ ಎಂದು ಕರೆಸಿಕೊಂಡಂತಹ ಮಹಾಮಂಡಳೇಶ್ವರರು ಬಿಜ್ಜಳರು. ಮುಂದಿನ ಪ್ರಶ್ನೆ, ರಳಕುಳ ಕ್ಷಳಗಳಲ್ಲಿಯ ಭೇದವನ್ನ, ವಿಶೇಷವಾಗಿ ಪ್ರಾಸ ವಿಷಯದಲ್ಲಿಯ ಭೇದವನ್ನ ತಾನು ಪಾಲಿಸುವುದಿಲ್ಲ ಅಂತ ಹೇಳಿದವರು. ಆಪ್ಷನ್ಸ್: ರಾಘವಾಂಕ, ಹರಿಹರ, ನಾಗಚಂದ್ರ, ನಯಸೇನ. ಇಲ್ಲಿ ಹರಿಹರ ಅವರು ಹೇಳ್ತಾರೆ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲನೆಯ ಸಂಕಲನ ಗ್ರಂಥ ಇದಾಗಿದೆ. ಆಪ್ಷನ್ಸ್: ಶಬ್ದಮಣಿ ದರ್ಪಣ, ಸುಧಾರ್ಣವ, ಸೂಕ್ತಿ ಸುಧಾರ್ಣವ, ಅಭಿನವ ದಶಕುಮಾರ ಚರಿತ್ರೆ. ಕನ್ನಡದ ಮೊದಲನೆಯ ಸಂಕಲನ ಗ್ರಂಥ ಯಾವುದೆಂದ್ರೆ ಸೂಕ್ತಿ ಸುಧಾರ್ಣವ. ಮುಂದಿನ ಪ್ರಶ್ನೆ, ಎಳ್ಳು ಇಲ್ಲದ ಗಾನದಲ್ಲಿ ಎಣ್ಣೆಯುಂಟೆ ಈ ವಚನದ ವಚನಕಾರರು. ಆಪ್ಷನ್ಸ್: ಬಸವಣ್ಣ, ಅಕ್ಕ ಮಹಾದೇವಿ, ದೇವರ ದಾಸಿಮಯ್ಯ, ಅಲ್ಲಮ ಪ್ರಭು. ಈ ಎಳ್ಳು ಇಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ ಈ ವಚನದ ವಚನಕಾರರು ಯಾರಂದ್ರೆ ದೇವರ ದಾಸಿಮಯ್ಯನವರು. ಮುಂದಿನ ಪ್ರಶ್ನೆ, ಮಾತೆಂಬುದು ಜ್ಯೋತಿರ್ಲಿಂಗ, ತಲೆಯಿಲ್ಲವ ತಲೆಯಾಂತಗೆ ಕರುಳಿಲ್ಲದ ಒಡಲು ನೋಡ ಎಂಬ ವಚನಗಳ ವಚನಕಾರ ಇವರಾಗಿದ್ದಾರೆ. ಆಪ್ಷನ್ಸ್ ಬಸವಣ್ಣ, ಅಕ್ಕ ಮಹಾದೇವಿ, ಪ್ರಭುದೇವ, ಗಂಗಾಂಬಿಕೆ. ಇದನ್ನ ಹೇಳಿದವರು ಪ್ರಭುದೇವ ಅವರು. ಮುಂದಿನ ಪ್ರಶ್ನೆ, ಹಿರಿಯ ಜ್ಞಾನಿಗೆ ಪ್ರಭುದೇವನಾದರೆ ಹಿರಿಯ ಭಕ್ತಿಗೆ ಹೆಸರಾದವರು. ಆಪ್ಷನ್ಸ್ ದೇವರ ದಾಸಿಮಯ್ಯ, ಸಿದ್ದರಾಮ, ಬಸವಣ್ಣ, ಮುಕ್ತಾಯಕ್ಕ. ಹಿರಿಯ ಜ್ಞಾನಿಗೆ ಪ್ರಭುದೇವನಾದರೆ ಹಿರಿಯ ಭಕ್ತಿಗೆ ಹೆಸರಾದವರು ಬಸವಣ್ಣನವರು. ಶೂನ್ಯ ಸಿಂಹಾಸನದ ಕೊನೆಯ ಪೀಠಾಧಿಪತಿಗಳು ಇವರಾಗಿದ್ದಾರೆ. ಶೂನ್ಯ ಸಿಂಹಾಸನದ ಕೊನೆಯ ಪೀಠಾಧಿಪತಿಗಳು ಇವರಾಗಿದ್ದಾರೆ. ಆಪ್ಷನ್ಸ್ ಬಸವಣ್ಣ, ಅಲ್ಲಮಪ್ರಭು, ಚನ್ನಬಸವಣ್ಣ, ಸಿದ್ದರಾಮ. ಇಲ್ಲಿ option number D is correct, Siddarama. ಮುಂದಿನ ಪ್ರಶ್ನೆ, ಕರನ ಹಸುಗೆ, ಮಿಶ್ರಾರ್ಪಣ, ಮಂತ್ರಗೋಪ್ಯ, ಕಾಲಜ್ಞಾನ, ರುದ್ರ ಭಾರತದ ದೃಷ್ಟಿ ಎಂಬ ಕೃತಿಗಳನ್ನ ಬರೆದವರು. ಆಪ್ಷನ್ಸ್ ನೀಲೋಚನ, ಮುಕ್ತಾಯಕ್ಕ, ಬಸವಣ್ಣ, ಚನ್ನಬಸವಣ್ಣ. ಈ ಕೃತಿಗಳನ್ನ ಬರೆದವರು ಚನ್ನಬಸವಣ್ಣನವರು. ಮುಂದಿನ ಪ್ರಶ್ನೆ, ಭಕ್ತಿಗೆ ಬಸವಣ್ಣ, ಜಂಗಮಕ್ಕೆ ಪ್ರಭುದೇವ, ಭೋಗಿಗೆ ಚನ್ನಬಸವಣ್ಣನಾದರೆ ಯೋಗಿಗೆ ಹೆಸರಾದವರು. ಆಪ್ಷನ್ಸ್ ಸಿದ್ದರಾಮ, ದೇವರ ದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಮುಕ್ತಾಯಕ್ಕ. ಇಲ್ಲಿ ಭಕ್ತಿಗೆ ಬಸವಣ್ಣ, ಜಂಗಮಕ್ಕೆ ಪ್ರಭುದೇವ, ಭೋಗಿಗೆ ಚನ್ನಬಸವಣ್ಣನಾದರೆ ಯೋಗಿಗೆ ಹೆಸರಾದವರು ಸಿದ್ದರಾಮ. ಮುಂದಿನ ಪ್ರಶ್ನೆ, ಭಕ್ತ ಕವಿ, ಮೇಲಾದ ಶಿವಕವಿ, ರಗಳೆಯ ಹಾಗೂ ಯುಗಕವಿ ಎಂದು ಕರೆಸಿಕೊಂಡ ಕವಿ ಇವರಾಗಿದ್ದಾರೆ. ಆಪ್ಷನ್ಸ್ ರಾಘವಾಂಕ, ಹರಿಹರ, ಪ್ರಭುದೇವ, ಚನ್ನಬಸವಣ್ಣ. ಭಕ್ತ ಕವಿ, ಮೇಲಾದ ಶಿವಕವಿ, ರಗಳೆಯ ಹಾಗೂ ಯುಗಕವಿ ಎಂದು ಕರೆಸಿಕೊಂಡಂತಹ ಕವಿ ಹರಿಹರ. ಮುಂದಿನ ಪ್ರಶ್ನೆ, ರಾಘವಾಂಕನ ವೀರೇಶ ಚರಿತೆಯು ಈ ಷಟ್ಪದಿಯಲ್ಲಿ ರಚನೆಯಾಗಿದೆ. ಶರ, ಕುಸುಮ, ಭೋಗ, ಉದ್ದಂಡ. ರಾಘವಾಂಕನ ವೀರೇಶ ಚರಿತೆಯು ಉದ್ದಂಡ ಷಟ್ಪದಿಯಲ್ಲಿ ರಚನೆಯಾಗಿದೆ. ಮುಂದಿನ ಪ್ರಶ್ನೆ, ಭೀಮಕವಿಯ ಪ್ರಮುಖವಾದ ಕೃತಿ ಇದಾಗಿದೆ. ಆಪ್ಷನ್ಸ್ ಐರಾವತ, kannada ಭಾರತ, ಬಸವ ಪುರಾಣ, ಜ್ಞಾನ ಸಿಂಧು. ಇಲ್ಲಿ ಭೀಮಕವಿ ಯಾವ ಒಂದು ಕೃತಿಯನ್ನ ಬರೆದಿದ್ದಾರೆ ಅಂದ್ರೆ ಅದು ಬಸವ ಪುರಾಣ. ಮುಂದಿನ ಪ್ರಶ್ನೆ, ಭರತೇಶ ವೈಭವ ಎಂಬ ಸಾಂಗತ್ಯ ಕೃತಿಯನ್ನ ಬರೆದವರು ಯಾರು? ಆಪ್ಷನ್ಸ್ ರತ್ನಾಕರ ವರ್ಣಿ, ಸಂಚಿಯ ಹೊನ್ನಮ್ಮ, ಸರ್ವಜ್ಞ ಮಹಾಲಿಂಗ ರಂಗ. ಭರತೇಶ್ವರ ವೈಭವ ಎಂಬ ಸಾಂಗತ್ಯ ಕೃತಿಯನ್ನ ಬರೆದವರು ರತ್ನಾಕರ ವರ್ಣಿ. ಮುಂದಿನ ಪ್ರಶ್ನೆ, ವಚನ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಭಕ್ತಿ. ಆಪ್ಷನ್ಸ್ ಹರಿಭಕ್ತಿ, ಹರಭಕ್ತಿ, ದಾನಭಕ್ತಿ, ವ್ಯಾಸ ಭಕ್ತಿ. ಇಲ್ಲಿ ವಚನ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಭಕ್ತಿ ಹರಭಕ್ತಿಯಾಗಿದೆ. ಮುಂದಿನ ಪ್ರಶ್ನೆ, ವ್ಯಾಸರಾಯರ ಯತಿಶಿಷ್ಯ ಪರಂಪರೆಯ ಸಂಸ್ಕೃತಮಯ ಕೂಟವೇ? ಆಪ್ಷನ್ಸ್ ಹರಿಕೂಟ, ಹರಕೂಟ, ದಾಸಕೂಟ, ವ್ಯಾಸಕೂಟ. ವ್ಯಾಸರಾಯರ ಯತಿಶಿಷ್ಯ ಪರಂಪರೆಯ ಸಂಸ್ಕೃತಮಯ ಕೂಟವೇ ವ್ಯಾಸಕೂಟ ಅಂತ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಶ್ರೀಹರಿಯ ಸೇವಕರ ಗುಂಪು ಕೀರ್ತನೆಗಳ ಮೂಲಕ ಜನಸಾಮಾನ್ಯರ ಭಾಷೆಯಲ್ಲಿ ದ್ವೈತ ಸಿದ್ಧಾಂತಗಳ ಪ್ರಚಾರ ಮಾಡುವ ಗುಂಪು ಇದಾಗಿದೆ. ಆಪ್ಷನ್ ಶರಣರ ಗುಂಪು, ವ್ಯಾಸರ ಗುಂಪು, ದಾಸರ ಗುಂಪು, ಹರಿ ಅಥವಾ ಹರ ಗುಂಪು. ಶ್ರೀಹರಿಯ ಸೇವಕರ ಗುಂಪು ಕೀರ್ತನೆಗಳ ಮೂಲಕ ಜನಸಾಮಾನ್ಯರ ಭಾಷೆಯಲ್ಲಿ ದ್ವೈತ ಸಿದ್ಧಾಂತಗಳ ಪ್ರಚಾರ ಮಾಡುವ ಗುಂಪು ಯಾವುದಂದ್ರೆ ಅದು ದಾಸರ ಗುಂಪಾಗಿದೆ. ಮುಂದಿನ ಪ್ರಶ್ನೆ, ರಾಗ, ತಾಳ, ಪಲ್ಲವಿ, ಅನುಪಲ್ಲವಿ ನುಡಿಯೊಂದಿಗೆ ಕೊನೆಗೆ ಅಂಕಿತ ಬರುವ ದಾಸ ಸಾಹಿತ್ಯ ಇದಾಗಿದೆ. ಆಪ್ಷನ್ ಸುಳಾದಿ, ಕೀರ್ತನೆ, ಉಗಾಭೋಗ, ದಂಡಕ. ರಾಗ, ತಾಳ, ಪಲ್ಲವಿ, ಅನುಪಲ್ಲವಿ ನುಡಿಯೊಂದಿಗೆ ಕೊನೆಗೆ ಅಂಕಿತ ಬರುವ ದಾಸ ಸಾಹಿತ್ಯ ಯಾವುದಂದ್ರೆ ಅದು ಕೀರ್ತನೆ. ಮುಂದಿನ ಪ್ರಶ್ನೆ, ರಂಗೋಲಿ ದಾಸರೆಂದು ಹೆಸರುವಾಸಿಯಾದಂತಹ ಕೀರ್ತನೆಕಾರರು. ಆಪ್ಷನ್ಸ್ ಜಗನ್ನಾಥದಾಸ, ಗೋಪಾಲದಾಸ, ವಿಜಯದಾಸ, ವ್ಯಾಸರಾಯರು. ಇಲ್ಲಿ ರಂಗೋಲಿ ದಾಸರಂತ ಯಾರನ್ನ ಕರೀತಾರೆ ಅಂದ್ರೆ ಅದು ಆಪ್ಷನ್ ನಂಬರ್ ಎ ಜಗನ್ನಾಥ ದಾಸರು. ಮುಂದಿನ ಪ್ರಶ್ನೆ, ಶಿವಕೋಟ್ಯಾಚಾರ್ಯರ ಜನ್ಮಸ್ಥಳ ಇದಾಗಿದೆ. ಆಪ್ಷನ್ಸ್ ಮೈಸೂರು, ಹೂವಿನ ಹಡಗಲಿ, ಬೆಳಗಾವಿ, ಹರಿಹರ. ಶಿವಕೋಟ್ಯಾಚಾರ್ಯರ ಜನ್ಮಸ್ಥಳ ಅದು ಹೂವಿನ ಹಡಗಲಿ. ಮುಂದಿನ ಪ್ರಶ್ನೆ, ಜ್ಞಾನ ಸಿಂಧು ಕೃತಿಯು ರಚನೆಯಾದ ಷಟ್ಪದಿಯು ಇದಾಗಿದೆ. ಆಪ್ಷನ್ಸ್ ಶರ, ಭೋಗ, ಭಾಮಿನಿ, ಕುಸುಮ. ಜ್ಞಾನ ಸಿಂಧು ಕೃತಿಯು ರಚನೆಯಾದ ಷಟ್ಪದಿಯು ಭಾಮಿನಿ ಷಟ್ಪದಿಯಲ್ಲಿ, ಜ್ಞಾನ ಸಿಂಧು ಕೃತಿಯು ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.